ಫೈನಲಿ ನಮ್ಮ ಕಾರ್ ಅನ್ವೀಲ್ ಮಾಡೋ ಸಮಯ ಬಂದೇ ಬಿಡ್ತು.
ಏನ್ ತಗೊಳಕ್ಕೆ?
ಹೊಸ ಕಾರು.
ಯಾವ ಕಾರು?
White colour.
ಹೆಸರೇನು?
ಇಟ್ಟಿಗ.
ಅಯ್ಯೋ, ಇದೇನು ಮದ್ವೆ ಮಾಡ್ದೆ ಮಾಡ್ದಿರಲ್ಲ. ಬಿಳಿ ಗಿಳೆಯನ್ನ ತಗೊಳ್ತಾ ಇದ್ವಿ.
ಶತ ಸಂವತ್ಸರಂ ದೀರ್ಘಮಾಯುಃ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿರಸ್ತು. ಯಂತ್ರವಾಹನ ಮಹಾಲಕ್ಷ್ಮೀ ದೇವತಾ ಕೃಪಾ ಕಟಾಕ್ಷ ಸಿದ್ಧಿರಸ್ತು. ಒಳ್ಳೇದಾಗಲಿ ಮೇಡಮ್.
ಈ ಕೊಟ್ರು. ನನ್ಗಂತೂ ತುಂಬಾ ಎಕ್ಸೈಟ್ಮೆಂಟ್ ಇತ್ತು.
ಏನಕ್ಕೆ ಬಂದಿದೀವಿ ಭೀಷ್ಮ ನಾವ್ ಇವತ್ತು?
Car showroom.
ಏನ್ ತಗೊಳಕ್ಕೆ?
ಹೊಸ ಕಾರು.
ಯಾವ ಕಾರು?
White colour.
ಹೆಸರೇನು?
ಇಟ್ಟಿಗ.
ಎಸ್.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನ್ dr nandini kl, content creator, journalist ಹಾಗೆ ಇನ್ಫ್ಲೂಯೆನ್ಸರ್. ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ಕಾರ್ ತಗೋಬೇಕು, ಮನೆ ಕಟ್ಟಬೇಕು ಅನ್ನೋದು ಬಹುದೊಡ್ಡ ಕನಸಾಗಿರುತ್ತೆ. ನಮ್ದು ಟ್ರಾವೆಲಿಂಗ್ ಸೀರೀಸ್ ಆಗಿರೋದ್ರಿಂದ ನಮ್ಮ ಕನಸು ಯಾವಾಗ್ಲೂ ಕಾರ್ಗೆ ಫಸ್ಟ್ ಪ್ರಿಫರೆನ್ಸ್. ನಮ್ದು ಹಳೆ ಕಾರ್ ಕೊಟ್ಬಿಟ್ಟು ಹೊಸ ಗಾಡಿ ತಗೊಳ್ಳೋಣ ಅಂತ ಅಂತೂ ಇಂತೂ ಡಿಸೈಡ್ ಮಾಡಿ ನಾವಿವತ್ತು ಬಂದಿದೀವಿ ಬೆಂಗಳೂರಿನ ನಾಗದೇವನಹಳ್ಳಿಲಿರುವಂತಹ ಮಾರುತಿ ಸುಜುಕಿ ಶೋರೂಮ್ ಕಲ್ಯಾಣಿ ಮೋಟಾರ್ಸ್ಗೆ. ನಾವಿವತ್ತು ಫ್ಯಾಮಿಲಿ ಸಮೇತ ಬಂದಿದೀವಿ.
ಏನೇನು ಮಾಡಿದ್ರಿ ಅಂತ. 11,000 booking amount, 230 cheque plus you 3 copy ಇದೆ. ಸರಿ, ಒಂದು ಕಾಪಿ ನಿಮಗೆ.
ಕೂಲಂಕುಷವಾಗಿ ಎಲ್ಲನೂ ಕೂಡ ಇಲ್ಲಿರುವಂತಹ ಸೇಲ್ಸ್ ಎಕ್ಸಿಕ್ಯೂಟಿವ್ ಎಕ್ಸ್ಪ್ಲೈನ್ ಮಾಡಿದ್ರು.
Thank you ಹೇಳು.
Congrats, congrats ma'am.
Thank you.
Thank you sir.
ಕಾರ್ನ ಪರ್ಚೇಸ್ ಮಾಡಿದ್ಕೆ ಕಲ್ಯಾಣಿ ಮೋಟಾರ್ಸ್ ಕಡೆಯಿಂದ ಒಂದು bag worth of ₹500 petrol coupon ಕೂಡ ಕೊಟ್ರು. ಬಾಕಿ ಹಣನ ಕಟ್ಟಿದ್ದಾಯ್ತು. ಅದಾದ ನಂತರ ಮ್ಯಾನೇಜರ್ ಖುದ್ದಾಗಿ ಸ್ವತಃ ಅವರ ಕ್ಯಾಬಿನ್ಗೆ ಪ್ರೀತಿಯಿಂದ ಇನ್ವೈಟ್ ಮಾಡಿ ನಮ್ಮ ಕಲ್ಯಾಣಿ ಮೋಟಾರ್ಸ್ ಕಡೆಯಿಂದ ಕಾರ್ ತಗೊಳ್ತಾ ಇರೋದಕ್ಕೆ
Thank you.
Thank you.
ಹೂಗುಚ್ಛ ನೀಡಿ ವಿಶ್ ಮಾಡಿದ್ರು.
30 days ಆಯಿತು.
ನೋ, ಸಮ್ ಕನ್ಸ್ಟ್ರೈನ್ ಆಯಿತು. ಗಾಡಿ ಬಂದಿತ್ತು. ಆಕ್ಚುಲಿ ನಮ್ಮ ಮಾರುತಿ ಅವ್ರಿಗೆ ಟ್ರಕ್ದು ಸ್ವಲ್ಪ ಇಶ್ಯೂಸ್ ಆಯಿತು. ಸೊ ಅದೇನು ಟ್ರಕ್ ಅವರೆಲ್ಲ ಸ್ವಲ್ಪ ಸ್ಟ್ರೈಕ್ ಮಾಡಿಕೊಂಡು, so you believe it or not, we are struggle like anything to get the cars.
Manager ಹತ್ರ ಮಾತಾಡ್ಕೊಂಡು ಖುಷಿಯಿಂದ ಹೊರಗಡೆ ಬಂದಿದ್ದಾಯ್ತು. ನಮ್ಮ ಭೀಷ್ಮ ಅಂತೂ ತುಂಬಾ ಖುಷಿ ಪಡ್ತಾ ಇದ್ದ, ಹೊಸ ಕಾರ್ ಮನೆಗ್ ಬರ್ತಾ ಇದೆ ಅಂತ ಹೇಳಿ. ನಮ್ ತರನೇ ತುಂಬಾ ಜನ ಇವತ್ತೇ ಕಾರ್ ಡೆಲಿವರಿ ತಗೋಬೇಕು ಅಂತ ಬಂದಿದ್ರು. ಯಾಕೆ ಅಂದ್ರೆ ಇವತ್ತು ಶುಕ್ರವಾರ ಆಗಿತ್ತು. ಶುಕ್ರವಾರ ತುಂಬಾ ಒಳ್ಳೆ ದಿನ ಅಂತ ಹೇಳಿ ತುಂಬಾ ಜನ ಇವತ್ತೇ ಕಾರ್ ಡೆಲಿವರಿ ಮಾಡ್ಕೊಳ್ಳೋದಕ್ಕೆ ಪೂಜೆ ಮಾಡಿಸ್ತಾರೆ.
ಆ ಕಡೆ ಇನ್ನೊಬ್ರು ಪೂಜೆ ಮಾಡ್ತಿದ್ರೆ ಹೊಸ ಗಾಡಿದು. ನಮ್ ಗಾಡಿ ರೆಡಿ ಆಗ್ತಾ ಇದೆ. ಸದ್ಯದಲ್ಲೇ ಅನ್ವಿಲ್ ಮಾಡ್ತೀವಿ. ಸದ್ಯದಲ್ಲೇ ನಮ್ಮ ಯಾವಾಗ್ಲೂ ನನ್ನ ಬಾಯ್ ಫ್ರೆಂಡ್ ಅಂತ ಹೇಳ್ಬಿಡು ಮತ್ತೊಬ್ಬ ಬಾಯ್ ಫ್ರೆಂಡ್ ಆಕಾಶ್ ಬಿಟ್ರೆ ಇದು. ಹಾಗಾಗಿ ವೈಟ್ ಬಿಳಿ ಗಿಳೆಯನ್ನ ತಗೊಳ್ತಾ ಇದ್ದೀನಿ. ಸದ್ಯದಲ್ಲೇ ಇನ್ನೇನು ಸದ್ಯದಲ್ಲೇ ಪೂಜೆ ಮಾಡಿ ಅನ್ವಿಲ್ ಮಾಡ್ತಾ ಇದ್ದೀನಿ.
ಫೈನಲಿ ನಮ್ಮ ಕಾರ್ ಅನ್ವೀಲ್ ಮಾಡೋ ಸಮಯ ಬಂದೇ ಬಿಡ್ತು.
ಕಲ್ಯಾಣಿ ಮೋಟಾರ್ ಶೋರೂಮ್ ಅವರೆಲ್ಲ ಬಂದು ಪ್ರೀತಿಯಿಂದ ನಮ್ಗೆ ವಿಶ್ ಮಾಡಿದ್ರು.
ಗೋವಿಂದ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಾಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕೈದಲ್ಲಿ ಇಟ್ಕೊಂಡು, ಎಡಗೈದಲ್ಲಿ ಇಟ್ಕೊಂಡು ಬಲಗೈ ಮುಚ್ಚಿಟ್ಕೊಳ್ಳಿ. ಯಜಮಾನಸ್ಯ ಪೂರ್ವಚರಿತ ಏವಂ ಗುಣವಿಶೇಷಣ ವಿಶಿಷ್ಟಾಯಾಮ್. ಈ ಜೀವನದಲ್ಲಿ ನಾವು ಇಷ್ಟು ಮಟ್ಟಿಗೆ ಬಂದಿದ್ದ ಕಾರಣಭೂತರಾಗಿರೋ ತಂದೆ ತಾಯಿ ಶರೀರವನ್ನು ನೀಡಿದರೆ, ಗುರುಗಳು ಜ್ಞಾನವನ್ನು ನೀಡಿದರೆ, ಇಷ್ಟದೇವರು ಜೀವನವನ್ನು ನೀಡಿದರೆ, ಪ್ರಕೃತಿ ಮಾಯ ರೂಪದಲ್ಲಿ ನಮ್ಮನ್ನು ಕಾಪಾಡು.
ಹೇಳಿ ಹೇಳಿ. ಹ್ಞೂ,
ನಾವು ಕೃತಜ್ಞತೆ ನಮನವನ್ನು ಸಲ್ಲಿಸ್ತಾ ವಾಹನ ಮಹಾಲಕ್ಷ್ಮಿನ ಮನೆಗೆ ಆಹ್ವಾನ ಮಾಡ್ತಾ ಇದ್ದೀವಿ. ಎಡಗೈದಲ್ಲಿ ಅಕ್ಷತೆ ಇಟ್ಕೊಂಡು ಬಲಗೈ ಮುಚ್ಚಿಟ್ಕೊಂಡು ಒಳ್ಳೆಯ ಸಂಕಲ್ಪ ಮಾಡಿ. ಶುಭಾಭ್ಯಾಂ ಹಿಂಗೆ ಶುಭಾಭ್ಯಾಂ ಶೋಭನ ಮುಹೂರ್ತೆ ಶ್ರೀ ಮಹಾವಿಷ್ಣು ರಾಜ್ ಸಾರಿ ಸಾರಿ ಸಾರಿ
ಅವ್ರಿಗೆ ಆಗಲ್ಲ ಆಗಲ್ಲ ಆಗಲ್ಲ.
ಬೆಂಡ್ ಆಗಲ್ಲ, ಇರಲಿ ಇರಲಿ.
ಶುಭಾಭ್ಯಾಂ ಶೋಭನೆ ಮುಹೂರ್ತೆ ಶ್ರೀ ಮಹಾವಿಷ್ಣು ರಾಜ್ಯಾಯ ಪ್ರವರ್ತಮಾನಸ್ಯ ಆದ್ಯ ಬ್ರಾಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀಹರೇ.
ಗಾಡಿ ತಗೊಂಡಾದ್ಮೇಲೆ ಪೂಜೆ ಮಾಡಿಸೋದು ಅನಿವಾರ್ಯತೆ ಆಗಿತ್ತು. ಆದ್ರೆ ನಮ್ಗೆ ಆ ರಿಸ್ಕ್ ನ ಕಲ್ಯಾಣಿ ಮೋಟಾರ್ಸ್ ಅವರು ಕೊಡ್ನಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರೇ ಖುದ್ದಾಗಿ ಪುರೋಹಿತರನ್ನ ಕರ್ಸಿ ಗಾಡಿಗೆ ಪೂಜೆ ಮಾಡಿಸಿದ್ರು. ಯಾವುದೇ ರಸ್ತೆ ಅನಾಹುತ ಅವಘಡಗಳು ಸಂಭವಿಸದಲೇ ಇರ್ಲಿ ಅಂತ ಹೇಳಿ ನಮ್ಗೆ ವಿಶೇಷವಾದ ಪೂಜೆಯನ್ನು ಕಲ್ಯಾಣಿ ಮೋಟಾರ್ಸ್ ಕಡೆಯಿಂದ ಏರ್ಪಡಿಸಿದ್ರು. ನಾವು ಕಾರ್ ಡೆಲಿವರಿ ತಗೊಂಡಾಗ ಸಂಜೆ ಕರೆಕ್ಟ್ ಆಗಿ 7 ಗಂಟೆ ಆಗಿತ್ತು. ಮಳೆ ಬೇರೆ ಬರ್ತಾ ಇತ್ತು. ಆ ಸಮಯದಲ್ಲಿ ಎಲ್ಲಿ ಹೋಗಿ ಯಾವ ಟೆಂಪಲ್ಗೆ ಪೂಜೆ ಮಾಡಿಸೋದು ಅನ್ನೋದು ಚಿಂತೆ ಆಗಿತ್ತು. ಆ ಚಿಂತೆಯನ್ನು ನಮ್ಗೆ ತಪ್ಪಿಸಿದ್ದೇ ಕಲ್ಯಾಣಿ ಮೋಟಾರ್ಸ್ ಅವರು. ಇಲ್ಲಿ ಬಂದಂತ ಪ್ರತಿಯೊಬ್ಬ ಕಸ್ಟಮರ್ನು ಕೂಡ ಅವ್ರ ಫ್ಯಾಮಿಲಿ ತರ ಟ್ರೀಟ್ ಮಾಡ್ತಾರೆ.
ದೇವತ ಒಳ್ಳೆಯ ದಿನದಲ್ಲಿ ಮನೆಗೆ ಬರ್ತಾ ಇದೆ.
ಹ್ಞೂ
ವಾಹನ ಯಂತ್ರ ಮಹಾಲಕ್ಷ್ಮಿ ದೇವರ ಜೊತೆಗೆ ಅಷ್ಟಲಕ್ಷ್ಮಿಗಳು ತಮ್ಮ ಮನೆಗೆ ಬಂದು ಸುಖ.
ಹ್ಞೂ.
ವಿಶ್ವ ವಕ್ರತುಂಡಾಯ
ವಕ್ರತುಂಡಾಯ ಧೀಮಹಿ
ವಕ್ರತುಂಡಾಯ ಧೀಮಹಿ
ಧೀಮಹಿ ತನ್ನೋ
ತನ್ನೋದಂತಿ
ತನ್ನೋ ರುದ್ರ
ದಂತಿ ಪ್ರಚೋದಯ
ಪ್ರಚೋದಯ ಸಿದ್ಧಲಕ್ಷ್ಮಿ
ಪ್ರಚೋದಯಾತ್.
ಸಿದ್ಧಲಕ್ಷ್ಮಿ
ಸಿದ್ಧಲಕ್ಷ್ಮಿ,
ಮೋಕ್ಷಲಕ್ಷ್ಮಿ
ಮೋಕ್ಷಲಕ್ಷ್ಮಿ
ಮೋಕ್ಷಲಕ್ಷ್ಮಿ, ಜಯಲಕ್ಷ್ಮಿ,
ಜಯಲಕ್ಷ್ಮಿ ಸರಸ್ವತಿ
ಜಯಲಕ್ಷ್ಮಿ ಸರಸ್ವತಿ
ಸರಸ್ವತಿ,
ಶ್ರೀಲಕ್ಷ್ಮಿ
ಶ್ರೀಲಕ್ಷ್ಮಿ
ಶ್ರೀಲಕ್ಷ್ಮಿ,
ವರಲಕ್ಷ್ಮಿ
ವರಲಕ್ಷ್ಮಿ
ವರಲಕ್ಷ್ಮಿ, ಯಂತ್ರ
ಯಂತ್ರ ಮಹಾಲಕ್ಷ್ಮಿ ವಾಹನ
ಯಂತ್ರ
ಮಹಾಲಕ್ಷ್ಮಿ, ವಾಹನ ಮಹಾಲಕ್ಷ್ಮಿ,
ಮಹಾಲಕ್ಷ್ಮಿ
ರುದ್ರಾಯ
ರುದ್ರಾಯ
ನೀಲಕಂಠಾಯ
ನೀಲಕಂಠಾಯ
ನೀಲಕಂಠಾಯ ಶಂಭವೇ ಅಮೃತ
ಅಮೃತೇಶಾಯ ಸರ್ವಾಯ ಮಹಾದೇವಾಯ
ಸರ್ವಾಯ ನಮಃ.
ದೇವಾಯ ನಮೋ ನಮಃ.
ಹೀಗೆ ಪೂಜೆನ ಆರಂಭ ಮಾಡಿದ್ರು. ನನ್ನ ಮಗನಿಗಂತೂ ತುಂಬಾನೇ ಖುಷಿ ಆಗ್ತಾ ಇತ್ತು.
ದೇವಾನಾಂ ರೂಪೋಯಂ ಪ್ರತಿಪೂಜ್ಯತಾಂ ಇದೆ ಅಂತ ನಾನು ಹಾಕಿಲ್ಲಮ್ಮ.
ನಾ ಇರ್ಲಿ.
ಓಂ ಮನಸ್ಸುಚೇತಾನ ಗಂಧೆ ಪುಷ್ಪಂ ಸರ್ವದೇವಾನಾಂ ರೂಪೋಯಂ ಪ್ರತಿಪೂಜ್ಯತಾಂ ಸಾಧ್ಯಂ ತ್ರಿವರ್ತಿ ಸಂಯುಕ್ತಂ ವಹ್ನಿನಾ ಯೋಜಿತಂ ಮಯಾ ಗೃಹಾಣ ಮಂಗಳಂ ದೀಪಂ ತ್ರೈಲೋಕ್ಯಂ ದಿಗ್ಧಾವನಂ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿಮಾನ್ ನರಕಾದ್ಘೋರ
ಗುರು ಹಿರಿಯರು, ತಂದೆ ತಾಯಿಗಳು, ಅದೇ ರೀತಿಯಾಗಿ ಡಿಜಿಟಲ್ ಮಾಧ್ಯಮದ ವೀಕ್ಷಕರು ಎಲ್ಲರನ್ನು ನೆನಪಿಸ್ಕೊಳ್ತಾ ನಾನು, ಆಕಾಶ್ ನನ್ನ ಮಗ ನಮ್ಮ ಮನೆ ದೇವರಿಗೆ ಪ್ರಾರ್ಥನೆಯನ್ನು ಮಾಡ್ದು.
ಬಾಬಿಶು ಬಾಬಿಶು.
ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳ.
ಮನೆಗೆ ಯಾವುದೇ ಒಂದು ಹೊಸ ವಸ್ತುಗಳು ಬಂದಾಗ ಪೂಜೆ ಪುರಸ್ಕಾರಗಳನ್ನ ಮಾಡಿದ್ರೆ ಮನ್ಸಿಗೆ ನೆಮ್ಮದಿ ಜೊತೆಗೆ ನಮ್ಮಲ್ಲೂ ಕೂಡ ಪಾಸಿಟಿವ್ ವೈಬ್ಸ್ ಮೂಡುತ್ತೆ.
ದೀಪಂ ಜ್ಯೋತಿ ಪರಬ್ರಹ್ಮ, ದೀಪಕ್ಕೆ ನಮಸ್ಕಾರ ಮಾಡಿ.
ಹ್ಞೂ ಹ್ಞೂ
ದೀಪಂ ಜ್ಯೋತಿ ಪರಬ್ರಹ್ಮ, ದೀಪಂ ಜ್ಯೋತಿ ಜನಾರ್ದನಂ, ದೀಪಮೇ ಹರಿತಮೇ ಪಾಪಂ ಸಂಧ್ಯಾದೀಪಂ ನಮೋಸ್ತುತೆ ನಮಸ್ತೇಸ್ತು. ಇದು ಅವ್ರ ಬಾಯಲ್ಲಿ ಹಾಕಬೇಕು, ನಾನು ನೋಡಬೇಕು.
ಹ್ಞೂ, ನಮ್ಮ ಬಾಯಲ್ಲಿ ಹಾಕೊಂಡು ನಾವು ನೋಡ್ಬೇಕು.
<laughs> <laughs> ಅಯ್ಯೋ, ಇದೇನು ಮದ್ವೆನ ಮಾಡ್ದಂಗೆ ಮಾಡ್ತಿದ್ರಲ್ಲ.
ಹಾಂ, ಅವ್ರ ಬಾಯಲ್ಲಿ ಇನ್ನೊಂದು ಕೊಡ್ತೇನೆ.
ಹ್ಮ್ ಹ್ಮ್ ನಮಸ್ಕಾರ ಮಾಡ್ಕೋಬಿಡು.
ಸುಮಂಗಳವತಿ ಭವ, ಸೌಭಾಗ್ಯವತಿ ಭವ, ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿರಸ್ತು, ಆಯುಷ್ಮಾನ್ ಭವ,
ಹೀಗೆ ಬಿಶು, ಹಿಂಗೆ ಹಿಂಗೆ ಅವ್ರ ಪಾದ ಸ್ಪರ್ಶ ಮಾಡಿ.
ಪೂಜೆ ಈ ಕಡೆ ಆಗ್ತಾ ಇತ್ತು, ಆ ಕಡೆ ಮಳೆ ಬರ್ತಾ ಇತ್ತು. ಮಳೆ ನಿಲ್ಲುತ್ತೆ ಅಂತ ವೇಟ್ ಮಾಡ್ದು, ಮಳೆ ನಿಲ್ನೇ ಇಲ್ಲ.
ಶತ ಸಂವತ್ಸರಂ ದೀರ್ಘಮಾಯು, ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿರಸ್ತು, ಯಂತ್ರವಾಹನ ಮಹಾಲಕ್ಷ್ಮೀ ದೇವತಾ ಕೃಪಾ ಕಟಾಕ್ಷ ಸಿದ್ಧಿರಸ್ತು. ಒಳ್ಳೇದಾಗಲಿ ಮೇಡಮ್. ಪ್ರಸನ್ನ ರಾಮೇಶ್ವರ ಸ್ವಾಮಿ ದಿವ್ಯತಾ ಅನುಗ್ರಹತಾ ಸಿದ್ಧ್ಯರ್ಥಂ ಉತ್ತರೋತ್ತರ ಅಭಿವೃದ್ಧಿ ಸಿದ್ಧ್ಯರ್ಥಂ ವಾಹನ ಯಂತ್ರ ಮಹಾಲಕ್ಷ್ಮೀ ದೇವತಾ ಸಮಸ್ತ ಸಂಕಷ್ಟ ವಿಮೋಚನಾರ್ಥಂ ಆಮಲ.
ಪೂಜೆ ಎಲ್ಲ ಮುಗ್ದಿದ್ದಾಯ್ತು. ಅಂತೂ ಇಂತೂ ಆಕಾಶ್ ಅವರು ನನ್ಗೇನೆ ಕೀ ಕೊಟ್ರು. ನನಗೆ ತುಂಬಾ ಖುಷಿಯಾಗಿತ್ತು.
ಹೊಸ ಕಾರು ಹೊಸ ದಾರಿ. ಬನ್ನಿ ವಿಶಾಲ್ ಡ್ಯಾ, ಈ ಕಡೆ ಬಾ.
ಆಕಾಶ್ ಅವರು ಧೈರ್ಯ ಮಾಡಿ ನೀನೇ ಓಡಿಸು ಅಂತ ಹೇಳಿ ನನಗೆ ಕೀ ಕೊಟ್ರು. ನನ್ಗಂತೂ ತುಂಬಾ ಎಕ್ಸೈಟ್ಮೆಂಟ್ ಇತ್ತು. ಯಾಕೆ ಅಂತ ಹೇಳಿದ್ರೆ ಡ್ರೈವಿಂಗ್ ಕ್ಲಾಸ್ಗೆ ಹೋಗಾದ ನಂತರ ನಂದು ಫಸ್ಟ್ ಕಾರ್ ಡ್ರೈವಿಂಗ್ ಇದಾಗಿತ್ತು. ಹಾಗಾಗಿ ಸೇಫ್ಟಿಯಾಗಿ ಆಕಾಶ್ ಅವ್ರನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅಲ್ಲೇ ಶೋರೂಮಲ್ಲಿ ಒಂದ್ ಸ್ವಲ್ಪ ಮೂವ್ಮೆಂಟ್ ಮಾಡಿದೆ ಅಷ್ಟೇ, ದೂರ ಎಲ್ಲೂ ಹೋಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಮಳೆ ಬೇರೆ ಬರ್ತಾ ಇತ್ತು, ನೈಟ್ ಟೈಮ್ ಬೇರೆ, ಫಸ್ಟ್ ಆನ್ ರೋಡ್ ಡ್ರೈವಿಂಗ್ ನಂದು. ಕೊನೆಗೂ ಪೂಜೆ ಎಲ್ಲ ಮುಗಿದ್ರು ಮಳೆ ನಿಲ್ನಿಲ್ಲ, ಆದ್ರೆ ನಮ್ ಸಂಭ್ರಮಕ್ಕೆಂತೂ ಕಡಿಮೆ ಆಗ್ಲಿಲ್ಲ. ಆಗಿ ಮತ್ತೊಮ್ಮೆ ನಮ್ಗೆ ಕೀನ ಹ್ಯಾಂಡ್ ಓವರ್ ಮಾಡಿದ್ರು. ನನ್ನ ಮಗನಿಗೆ ಅಂತೂ ತುಂಬಾ ಖುಷಿ ಆಗಿತ್ತು. ಯಾಕೆ ಅಂತ ಹೇಳಿದ್ರೆ ಲೈಟು ಕಲರ್ಫುಲ್ಲು ಆ ಫ್ಲಾಶ್ ಎಲ್ಲ ನೋಡಿ. ಕೊನೆಗೂ ನನ್ನ ಮಗನ ಸಮಯ ಬಂದೇ ಬಿಡ್ತು. ಕೇಕ್ ಕಟಿಂಗ್ ಯಾವಾಗ, ಕೇಕ್ ಕಟಿಂಗ್ ಯಾವಾಗ ಅಂತ ಅವಾಗ್ಲಿಂದ ಎಲ್ಲಾರ್ನು ಕೇಳ್ತಾ ಇದ್ದ. ಕಲ್ಯಾಣಿ ಮೋಟಾರ್ಸ್ ಕಡೆಯಿಂದ ನಮ್ಗೆ ಕಾರ್ ತಗೊಂಡಿದ್ಕೆ ಒಂದು ಕೇಕ್ ಕಟಿಂಗ್ ಸೆಲೆಬ್ರೇಷನ್ ಕೂಡ ಇಟ್ಕೊಂಡಿದ್ರು. ಅಲ್ಲಿರುವಂತ ಸ್ಟಾಫ್ಗೆ ನಾನ್ ತಂದಿರುವಂತ ಸ್ವೀಟ್ ಕೊಟ್ಟು ಕೇಕ್ ಕಟ್ ಮಾಡಿದ್ದಾಯ್ತು. ನನ್ ಮಗನು ಕೂಡ ಪ್ರೀತಿಯಿಂದ ತಿಂದಿದ್ದಾಯ್ತು. ಮನೆಗೆ ಯಾವುದೇ ಹೊಸ ಐಟಮ್ ಬರ್ಲಿ, ಹೊಸ ಗಾಡಿ ಬರ್ಲಿ ಅಥವಾ ಹೊಸದಾಗಿ ಏನಾದ್ರು ತಗೊಂಡಾಗ ಸಂಭ್ರಮಕ್ಕೆ ಪಾರನೇ ಇರಲ್ಲ ಅಲ್ವಾ? ಅದರಲ್ಲೂ ಮಕ್ಳಿಗಂತೂ ತುಂಬಾ ಖುಷಿಯಾಗಿರುತ್ತೆ. ದೊಡ್ಡವ್ರಿಗೆ ಎಷ್ಟು ಖುಷಿ ಆಗುತ್ತೆ, ಅದ್ರ ದುಪ್ಪಟ್ಟು ಮಕ್ಳಿಗೆ ಖುಷಿ ಆಗಿರುತ್ತೆ. ಜೀವನದಲ್ಲಿ ಬರುವಂತ ಪ್ರತಿಯೊಂದು ಮೂಮೆಂಟನ್ನು ನಾನು ಎಂಜಾಯ್ ಮಾಡ್ತೀನಿ, ಅಷ್ಟೇ ಖುಷಿಯಿಂದ ಸ್ವೀಕರಿಸ್ತೀನಿ. ಸಣ್ಣ ಸಣ್ಣ ಸಂಗತಿಗಳಲ್ಲಿ ಹೆಚ್ಚು ಖುಷಿ ಪಡ್ತೀನಿ. ಸಂಭ್ರಮಕ್ಕೆ ನನಗೆ ಕಾರಣನೇ ಬೇಕಿಲ್ಲ. ಇನ್ನ ಕಾರಣ ಇದ್ದು ಸಂಭ್ರಮ ಇದ್ರೆ ನಾನ್ ಬಿಡ್ತೀನಾ? ಕೊನೆಗೆ ಕಾರ್ ಮುಂದೆ ಫೋಟೋ ಶೂಟ್ ಆಯ್ತು. ನನ್ ಮಗ ನನ್ ಫೋಟೋ ಶೂಟ್ ಮಾಡ್ಕೊಡ್ತೀನಿ, ನನ್ ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೊಡ್ತೀನಿ, ಏನಾದ್ರೂ ಮಾತಾಡು ಅಂತ ಹೇಳ್ದ.
ವಾವ್, ಫೈನಲಿ ನಮ್ಮ ಗಾಡಿ ನಮ್ಮ ಕೈ ಸೇರ್ತು. ಇನ್ನ ನಾವು ಕರ್ನಾಟಕದಾದ್ಯಂತ ಟ್ರಾವೆಲ್ ಮಾಡದೆ ಈ ಸಲ ನಾನು, ನನ್ನ ಜೊತೆ ಆಕಾಶ್, ಮತ್ತೊಬ್ರು ಕ್ಯಾರಿ ಆಗ್ತಾ ಇದ್ದಾರೆ. ನಮ್ಮ ಭೀಷ್ಮ, ನಮ್ಮ ಪುಟಾಣಿ ಟ್ರಾವೆಲರ್ ಕೂಡ ನಮ್ಮ ಜೊತೆ ಕ್ಯಾರಿ ಆಗ್ತಾ ಇದ್ದಾರೆ. ಇಷ್ಟು ದಿನ ನಮ್ಮ ಜೊತೆ ಇಟ್ಟಿಗಾನೇ ಇದ್ದಿದ್ದು, ಬಟ್ ಗೇರ್ ಗಾಡಿ ಇತ್ತು. ಹಾಗಾಗಿ ನನಗೂ ಸ್ವಲ್ಪ ಇವಾಗ ಡ್ರೈವಿಂಗ್ ಕಲ್ತಿದ್ದೀನಲ್ಲ, ಹಾಗಾಗಿ ಆಟೋಮೆಟಿಕ್ ಗಾಡಿ ತಗೊಂಡಿದ್ದೀನಿ. ನಾನು ತಗೊಂಡಿದ್ದು ಎಲ್ಲಿ ಅಂತ ಹೇಳಿದರೆ ಕೆಂಗೇರಿ ನಿಯರ್ ಬಳಿ ಬರುವಂಥ ನಾಗದೇವನಹಳ್ಳಿಲಿರುವಂಥ ಮಾರುತಿ ಸುಜುಕಿ ಕಲ್ಯಾಣಿ ಮೋಟಾರ್ಸಲ್ಲಿ.
ತುಂಬ ಚೆನ್ನಾಗಿ ಅವರು ಡೆಲಿವರಿ ಕೊಟ್ಟರು. ನನಗಂತೂ ತುಂಬ ಖುಷಿ ಆಯಿತು.
ಕಂಪ್ಲೀಟ್ ಸೆಲೆಬ್ರೇಷನ್ ಮಾಡಿ ಕೊಟ್ಟಿದ್ದಂತೂ ನಮ್ಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ರೆಕಮೆಂಡ್ ಮಾಡ್ತೀನಿ, ನೀವೇನಾದ್ರೂ ಜೀವನದಲ್ಲಿ ಕಾರ್ ತಗೋಬೇಕು ಅಂತ ಅನ್ಕೊಂಡಿದ್ರೆ ಒಮ್ಮೆಯಾದ್ರೂ ನಾಗದೇವನಹಳ್ಳಿಲಿರುವಂಥ ಕಲ್ಯಾಣಿ ಮೋಟರ್ಸ್ಗೆ ವಿಸಿಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಎಲ್ರಿಗೂ ಶುಭರಾತ್ರಿ.